ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ನಿನ್ನೆ ಸಂಚಿಕೆಯಲ್ಲಿ ನಾನು 10 ಜನ ವಿಶೇಷವಾದಂಥ ದೇವತೆಯರ ದೀಪಚಕ್ರ ಆರಾಧನೆ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಅಂದರೆ ಭೂತ ಪ್ರೇತ ಬಾಧೆ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ, ಒಬ್ಬ ಮಾಂತ್ರಿಕನ ಹತ್ರ ಹೋಗ್ದೇನೆ ನಾವೇ ನಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿ, ಭೂತ ಪ್ರೇತ ಪಿಚಾಚಿ ಶಾಕಿನಿ ಡಾಕಿನಿ ಬ್ರಹ್ಮರಾಕ್ಷಸ ಈ ಥರ ಭಯ ನಿವಾರಣೆ ಮಾಡೋದು ಹೇಗೆ. ಕೆಲವರು ನಮ್ಮ ಮೇಲೆ ಹಲವಾರು ರೀತಿ ಮಂತ್ರತಂತ್ರಗಳನ್ನ ಮಾಡಿಸಿ ಪ್ರಯೋಗ ಮಾಡಿ ಮನೆ ಮುಂದೆ ಹಾಕ್ಬಿಟ್ಟಿರ್ತಿರ್ತಾರೆ ತಂದು ತಂದು ಅಮಾವಾಸ್ಯೆ ಹುಣ್ಣಿಮೆಲೆಲ್ಲ. ಅದನ್ನು ಮಹಾಕಾಳಿ ಹೆಸರಿನಲ್ಲಿ ನಿವಾರಣೆ ಮಾಡೋದು ಹೇಗೆ, ಭೂತ ಭೈರವಿ ಭೂತ ಪ್ರೇತ ಪಿಚಾಚಿ ಬಾಧೆ ನಿವಾರಣೆ ಮಾಡ್ಕೊಳ್ಳೋದ್ರಲ್ಲಿ, ಮತ್ತು ಮಹಾಕಾಳಿ ಮಾಟಮಂತ್ರ ತಂತ್ರ ಬಾಧೆಗಳಲ್ಲಿ, ಮನೇಲಿ ಯಾವಾಗಲೂ ಗಲಾಟೆ, ಗೃಹ ಕಲಹ, ಮನೇಲಿ ಶಾಂತಿ ಇಲ್ಲ, ಆಗ ಶ್ಯಾಮಲಾ ದೇವಿಯನ್ನು ಪೂಜೆ ಮಾಡೋದು ಹೇಗೆ, ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ಏಳಿಗೆ ಆಗ್ತಿಲ್ಲ, ಆಗ ಆದಿಶಕ್ತಿನ ಆವಾಹನೆ ಮಾಡಿ ಪೂಜೆ ಮಾಡೋದು ಹೇಗೆ, ಮತ್ತು ನಮ್ಮಲ್ಲಿ ಮದುವೆಗಳಾಗ್ತಿಲ್ಲ, ಮನೇಲಿ ಶುಭ ಕಾರ್ಯಗಳಾಗ್ತಿಲ್ಲ, ನಾಮಕರಣ, ಮದುವೆ, ಮುಂಜಿ ಇವೆಲ್ಲ ನಡೀತಾನೇ ಇಲ್ಲ ಏನೋ ಒಂದು ದೋಷದಿಂದ, ವಾಸ್ತು ದೋಷದಿಂದ. ಆಗ ನಾವು ಲಲಿತಾ ದೇವಿಯನ್ನು ಯಾವ ರೀತಿ ಆವಾಹನೆ ಮಾಡಿ ಪೂಜೆ ಮಾಡಬೇಕು ಅಂತ ನಿನ್ನೆ ಹೇಳ್ಕೊಟ್ಟೆ. ಸಂತಾನೋತ್ಪತ್ತಿಗೆ ಮದುವೆ ಆಗಿದೆ, ಮಕ್ಕಳಾಗ್ತಿಲ್ಲ, ಎಷ್ಟೋ ಜನಕ್ಕೆ ಅಬಾರ್ಷನ್ ಆಗ್ತಿರ್ತದೆ, ಮಕ್ಕಳೇ ಆಗ್ತಿಲ್ಲ, ಆಗ ನಾವೇನು ಮಾಡಬೇಕು, ಅಂಜನಾ ದೇವಿಯನ್ನು ಆರಾಧನೆ ಮಾಡೋದು ಹೇಗೆ ಅಂತ ನಿನ್ನೆ ಹೇಳ್ಕೊಟ್ಟಿದ್ದೆ. ಆಮೇಲೆ ಉತ್ತರ ದಿಕ್ಕಿನಲ್ಲಿ ನಮಗೆ ಈ ಶತ್ರುಗಳ ಕಾಟ ನಿವಾರಣೆ ಆಗಲಿಕ್ಕೆ ಚಂಡಿಕೇಶ್ವರಿ ಅಂತ ಹೇಳಿ ದೇವಿಯನ್ನು ಆರಾಧನೆ ಮಾಡಬೇಕು ಅಂತೇಳಿ. ಈಶಾನ್ಯ ದಿಕ್ಕಿನಲ್ಲಿ ತ್ರಿಪುರ ಭೈರವಿ, ಆ ತ್ರಿಪುರ ಭೈರವಿ ನಮಗೆ ಈ ಸಾಲಬಾಧೆ, ರೋಗಬಾಧೆ ಎಲ್ಲ ನಿವಾರಣೆ ಮಾಡಲಿ ಅಂತೇಳಿ. ಆಕಾಶ ದಿಕ್ಕಿನ ಒಂದು ದೇವಿ ನಾವು ಹೇಳಿದ್ವಿ, ಕೇಶಿನಿ ರಕ್ತಕೇಶ್ವರಿ ಅಂತೇಳಿ. ರಕ್ತಕೇಶ್ವರಿ ಅನ್ನೋ ಒಂದು ದೇವಿ ಈ ಪ್ರಾಣಿ ಬಲಿ ಕೊಟ್ಟು ಮಾಟಮಂತ್ರ ಮಾಡಿಸಿದ್ರೆ ಹಂದಿನ, ಕುರಿ, ಕೋಳಿ, ಎಮ್ಮೆ ಇವೆಲ್ಲ ಕೊಟ್ಟು ಪ್ರಾಣಿ ಬಲಿ ಕೊಟ್ಟು ಮಾಟಮಂತ್ರ ಮಾಡಿಸ್ತಾರೆ. ಅದನ್ನು ಹೇಗೆ ತೆಗೆದಾಕೊಳ್ಳೋದು ಅನ್ನೋದನ್ನು ಹೇಳ್ಕೊಟ್ಟಿದ್ದೆ. ನಮ್ಮ ಅಪಮೃತ್ಯು ದೋಷ, ವೆಹಿಕಲೆಲ್ಲ ಆಕ್ಸಿಡೆಂಟಾಗಿ ಸತ್ತೋಗ್ಬೋದು, ನೀರಿಗೆ ಬಿದ್ದು ಸತ್ತೋಗ್ಬೋದು, ಗಾಳಿ, ಭೂಕಂಪ, ಸುಂಟ್ರ ಗಾಳಿ, ಸುನಾಮಿ, ಹೀಗೆ ಯಾರೋ ಮಚ್ಚು ಲಾಂಗನ್ನು ಹೊಡೆದು ಸಾಯಿಸ್ಬಿಡೋದು. ನಮಗೆ ಯಾವ್ದಾದ್ರು ಅಪಮೃತ್ಯು ದೋಷ ಇತ್ತು ಅಂದರೆ ಅದನ್ನು ಚಂಡಿ ಚಾಮುಂಡೇಶ್ವರಿ ಮುಖಾಂತರ ಪೂಜೆ ಮಾಡೋದು ಹೇಗೆ ಅಂಥೇಳಿ ನಿನ್ನೆ ದೀಪಚಕ್ರ ಆರಾಧನೆ ಬಗ್ಗೆ ಹೇಳ್ಕೊಟ್ಟಿದ್ದೆ. ಇದನ್ನು ಯಾರು ನೋಡೋಕ್ಕಾಗಿಲ್ಲೋ ನಮ್ಮ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರ್ತೀವಿ, ಅದು ನೋಡ್ಬೋದು ನೀವು. ಭಾಳ ವಿಶೇಷವಾದಂಥ mantra, tantra, yantra ವಿದ್ಯೆ ಇದು. ಇದು ನಿನ್ನೆವರೆಗೂ ನಡೆದಂಥ ಒಂದು ಪಕ್ಷಿ ನೋಟ. ಇವತ್ತು ಭಾಳ ಇಂಪಾರ್ಟೆಂಟು. ಕೆಲವರು ಈ ಆಧ್ಯಾತ್ಮಿಕದ ಬಗ್ಗೆ ನಂಬಿಕೆ ಇರೋರು ಇದ್ರ ಬಗ್ಗೆ ಭಾಳಷ್ಟು ಫಾಲೋ ಮಾಡ್ತಾರೆ. ಏನಂದರೆ, ಇವತ್ತು ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ಯಾವುದೋ ವಿಧವಾ ಸ್ತ್ರೀ ಮಧ್ಯೆ ಬಂದ್ಬಿಟ್ಲು, ಅಡ್ಡ ಬಂದ್ಲು. ಅವಳು ಅಡ್ಡ ಬಂದು ಹೋದ್ಮೇಲೆ ನನಗೆ ಕೆಲಸ ಎಲ್ಲ ನಷ್ಟ ಆಯಿತು. ನಾವೇನೋ ಶುಭ ಕಾರ್ಯ ಕೊಟ್ಟಾಗ ಪ್ರಯಾಣ ಮಾಡುವಾಗ ಯಾರಾದ್ರು ಕಸಪೊರ್ಕೆ ಇಟ್ಕೊಂಡು ಮುಂದೆ ಬಂದುಬಿಟ್ರೆ, ಅಥವಾ ವಿಧವಾ ಸ್ತ್ರೀ ಬಂದರೆ, ಚಂಡಾಳಿ ಸ್ತ್ರೀ ಬಂದರೆ, ಬೆಕ್ಕು ಬಂತು ಅಂದರೆ, ಅಥವಾ ಇನ್ಯಾವ್ದಾದ್ರು ಒಂದು ಅಂಗವಿಕಲರು ಗಂಡಾಗಲಿ ಹೆಣ್ಣಾಗಲಿ ಬಂದುಬಿಟ್ರೆ ಪ್ರಯಾಣ ಮಾಡುವಾಗ ನಮ್ಗೆ ತೊಂದರೆ ಆಗುತ್ತೆ ಅಂತೇಳಿ ಪ್ರಯಾಣ ಕ್ಯಾನ್ಸಲ್ ಮಾಡ್ತಾರೆ. ಇಲ್ಲ ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಪ್ರಯಾಣ ಸ್ಟಾರ್ಟ್ ಮಾಡ್ತಾರೆ. ಇದು ಅನಿಷ್ಟಗಳು ಅಂತ ಕರೆದು ಬಿಟ್ರು. ಅನಿಷ್ಟ, ನಾವೇನೋ ಕೆಲಸ ಮಾಡೋಕೆ ಹೋಗ್ಬೇಕಾದ್ರೆ ಅನಿಷ್ಟ ಅನಿಷ್ಟ ಬಂತು, ಹೀಗಾಗಿ ನಮ್ಮ ಕೆಲಸ ನಿಂತೋಯ್ತು ಅಂತ. ಮೊನ್ನೆ ಒಬ್ಬರು ಬಂದು ಒಂದು ಹುಡುಗಿ ಪಾಪ ಅಳ್ತಾ ಬಂತು, ನಮ್ಮ ತಪ್ಪು ಕೇಳ್ತಾ ಇತ್ತು. ಏನಂತಂದರೆ, ನಾನು ಮೂಲ ನಕ್ಷತ್ರದಲ್ಲಿ ಹುಟ್ಟುಬಿಟ್ಟಿದ್ದೀನಿ ಅಂತೇಳಿ ನಮ್ಮಪ್ಪ ನನಗೆ ಯಾವಾಗಲೂ ಬೈತಾರೆ, ಎದ್ದ ತಕ್ಷಣ ನಿನ್ನ ಮುಖ ತೋರಿಸ್ಬೇಡ, ಅನಿಷ್ಟ ನೀನು, ನಾನು ಮನೆ ಬಿಟ್ಟು ಹೋಗೋರ್ಗು ರೂಮಲ್ಲೇ ಇರಬೇಕು, ನಿನಗೆ ಏನಂತ ಜನ್ಮ ಕೊಟ್ಟನ ನಾನು, ಅನಿಷ್ಟ, ನೀನು ಹುಟ್ಟಿದ ಮೇಲೆ ನನಗೆಲ್ಲ ಲಾಸ್ ಆಯಿತು, 5 ಲಾರಿ ಇತ್ತು ಎಲ್ಲ ಕಳ್ಕೊಂಡೆ, ಒಳ್ಳೆ ಸಂಪಾದನೆ ಮಾಡ್ತಿದ್ದೆ, ನಿನ್ನ ಜನನ, ನೀನು ಹುಟ್ಟಿದ ಮೇಲೆ ಅನಿಷ್ಟ, ಮೂಲ ನಕ್ಷತ್ರದ ಹುಡುಗಿ ನೀನು ಹುಟ್ಟಿದ ಮೇಲೆ ನನಗೆಲ್ಲ ನಷ್ಟ ಆಯಿತು ಅಂಥೇಳಿ ಆ ಹುಡುಗಿಗೆ ಅನಿಷ್ಟ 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 ಅಂತ. ಈಗ ಅವಳಿಗೆ 28 ವರ್ಷ ವಯಸ್ಸು, ಮದುವೆನಾದರೂ ಮಾಡಿ ಬೇಗ ಕಳಿಸ್ಬಿಟ್ರೆ ಅತ್ಲಾಗೆ ಅವ್ರ ಅಪ್ಪನ ನೆಮ್ಮದಿ ಆಗುತ್ತೆ. ಆ ಹುಡುಗಿಗೆ ಮದುವೆನೂ ಮಾಡ್ತಿಲ್ಲ ಅವನು, ನಂಗೆ ಮದುವೆ ಮಾಡೋಕ್ಕಾಗಲ್ಲ, ಯಾವನ ಜೊತೆ ಪ್ರೀತಿ ಮಾಡ್ಕೊಂಡು ಓಡೋಗು, ಇಲ್ಲಿ ಯಾವನ ಜೊತೆ ಕಟ್ಕೊಂಡು ಓಡೋಗು ಅಂತನಂತೆ ಸ್ವಂತ ತಂದೆ ಆ ಮಗಳಿಗೆ. ನೋಡಿ, ಯಾರ ಹತ್ರ ಓಡೋಗು ನೀನು, ಅನಿಷ್ಟ, ನೀವು ಹುಟ್ಟಿದ ಮೇಲೆ ನಮ್ಗೆ ನಮ್ಮಲ್ಲ ಎಲ್ಲ ಲಾಸ್ ಆಗೋಯ್ತು, ಗದ್ದೆ ಕಳ್ಕೊಂಡೆ, ಲಾರಿ ಕಳ್ಕೊಂಡೆ, ಎಲ್ಲ ಕಳ್ಕೊಂಡೆ, ಅನಿಷ್ಟ ಅನಿಷ್ಟ ಅಂತೇಳಿ. ಇದು ಒಂದು ಸ್ವಂತ ಅಪ್ಪ ಮಗಳು ಬೈತಾ ಇರೋದು. ಇನ್ನೊಂದು, ನೀನು ಮದುವೆ ಮಾಡ್ಕೊಂಡ್ಮೇಲೆ ಹಂಗೆ ಅನಿಷ್ಟ ಬಂತು, ಒಳ್ಳೆ ಜಾಬಲ್ಲಿದ್ದೆ, ನೀನು ಮದುವೆ ಮಾಡ್ಕೊಂಡು 3 ತಿಂಗಳೇ ನೀನು ಜಾಬ್ ಕಳ್ಕೊಂಡೆ, ನೀನು ನಮ್ಮನೆ ಸೊಸೆಯಾಗಿ ಬಂದ ಮೇಲಿಂದ ನಮ್ಮ ಮನೆ ಮಾರ್ಕೊಂಡ್ವಿ, ನಮ್ಮನೆ ಸೊಸೆಯಾಗಿ ಬಂದ ಮೇಲಿಂದ ನಮ್ದು ಎಲ್ಲ ಕಳ್ಕೊಂಡ್ವಿ, ಅನಿಷ್ಟ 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 ಅಂತ ಅಂತಿರ್ತೀವಿ. ಹೆಂಡ್ತಿಗೆ ಬೈಯೋದು, ಸೊಸೆಗೆ ಬೈಯೋದು ಅತ್ತೆ ಮಾವದಿರು. ಇನ್ನೊಂದು, ಯಾರೋ ಒಬ್ಬರು ಬೆಳಗ್ಗೆ ಬೆಳಗ್ಗೆ ಬೋಣಿ ಮಾಡೋಕ್ಕೆ ಅಂಗಡಿಗೆ ಬಂದಿದ್ದಾರೆ. ಅವರು ಬಂದರು, ಎದುರುಗಡೆ ಮನೆಯವರು ಪಕ್ಕದ ಮನೆಯವರು ಬಂದ್ಬಿಟ್ಟು 1 kg ತರಕಾರಿನೋ ಅಥವಾ ಅದೇನೋ ಒಟ್ಟಿನಲ್ಲಿ ವ್ಯಾಪಾರ ನಡೆಯೋ ಸ್ಥಳಕ್ಕೆ ಒಬ್ರು ಹೋಗಿದ್ದಾರೆ. ಅವ್ರು ಬಂದು ವ್ಯಾಪಾರ ಮಾಡೋದ್ಮೇಲಿಂದ ನಮ್ಗೆ ವ್ಯಾಪಾರನೇ ಆಗ್ತಿಲ್ಲ, ಅನಿಷ್ಟ, ಅದೇನು ಬಂದು ಬೆಳಗ್ಗೆ ಬೆಳಗ್ಗೆ ಬೋಣಿ ಮಾಡೋದ್ರು, ಅನಿಷ್ಟ ಅನಿಷ್ಟ ಅಂತ ಹೇಳ್ತಾರೆ. ಮುಟ್ಟಾಗಿರೋ ಹೆಂಗಸು ಪ್ರಯಾಣ ಮಾಡುವಾಗ ಅಡ್ಡ ಬಂದ್ಬಿಟ್ಟು ಏನ್ರಿ ಎಲ್ಲೋಗ್ತಿದ್ದೀರಿ ಅಂದ್ಬಿಡ್ತಾಳೆ. ನೀವ್ಯಾಕೆ ಇಲ್ಲಿದ್ದೀರ, ನಾವು ಒಳಗೋಗಲ್ಲ, ಮುಟ್ಟಾಗಿದ್ದೀನಿ. ಅಯ್ಯೋ ಮುಟ್ಟಾಗಿರೋ ಹೆಂಗಸು ಎಲ್ಲೋಗ್ತೀರಿ ಅಂದ್ಬಿಟ್ಲಲ್ಲ, ಇವತ್ತು ಕೆಲಸ ಹಾಳು.
ಅವತ್ತು ಅರ್ಜೆಂಟು ದುಡ್ಡು ತೊಗೊಂಡು ಕೊಟ್ಬಿಟ್ಟು ರಿಜಿಸ್ಟ್ರೇಷನ್ ಆಫೀಸ್ಗೆ ಹೋಗ್ಬೇಕಾಯ್ತು. ಇವಳು ಎಲ್ಲಿಗೆ ಹೋಗ್ತಿದ್ದೀರಿ ಮುಟ್ಟಾಗ್ರಿ ಅಂತಂದರೆ ಅವ್ರ ರಿಜಿಸ್ಟ್ರೇಷನ್ನು ಸ್ಟಾಪ್. ಆ ರಿಜಿಸ್ಟ್ರ್ ಮಾಡ್ಕೊಡೋನು ಬರಲಿಲ್ಲ ಅಂದ್ಬಿಟ್ಟು ಕೋಪ ಮಾಡ್ಕೊಂಡು ಊರಿಗೆ ಹೋಗ್ಬಿಟ್ಟ. 5 ತಿಂಗಳಾದರೂ ಇನ್ನೂ ರಿಜಿಸ್ಟ್ರ್ ಮಾಡ್ಕೊಟ್ಟಿಲ್ಲ ಅವನು. ಯಾಕೆ ನೀವು ಹೇಳಿ ಟೈಮ್ ಬಂದಿಲ್ವಲ್ಲ, ನಾನು ಸಬ್ ರಿಜಿಸ್ಟ್ರ್ ಆಫೀಸಲ್ಲಿ ಕಾಯ್ತಾ ಕೂತಿದ್ದೆ, ನೀವು ಬರಲಿಲ್ಲ. ಅಯ್ಯೋ ಅವಳು ಯಾರೋ ಒಬ್ಳು ಮುಟ್ಟಾದ ಹೆಂಗಸು ಎಲ್ಲಿಗೋಗ್ತಿದ್ದೀರಿ ಅಂದ್ಬಿಟ್ರು, ಅದಕ್ಕೆ ನಾವು ಬರೋಕ್ಕಾಗಲಿಲ್ಲ. ಅಯ್ಯೋ ಅದು ಕಟ್ಕೊಂಡು ನಿಮಗೇನು, ನಾನು ಬಂದಿದ್ದೀನಲ್ಲ ರಿಜಿಸ್ಟ್ರ್ ಮಾಡ್ಕೊಡೋಕ್ಕೆ, ಕಾಯಿರಿ ಹಂಗಾರೆ ಇನ್ನೂ 3 ತಿಂಗಳು ಅಂತೇಳಿ ಅವ್ನು ಊರಿಗೆ ಹೋಗ್ಬಿಟ್ಟ. ಅಡ್ವಾನ್ಸ್ ತೊಗೊಂಡು ನೀನು ರಿಜಿಸ್ಟರ್ ಆಗಬೇಕು. ಹೀಗೆ ಯಾವ್ದಾದ್ರು ಒಂದು ಕಾರ್ಯಕ್ಕೆ ಹೋದಾಗ ಏನೋ ಒಂದು ಕೆಟ್ಟದು ಬೆಕ್ಕೋಯ್ತು, ಅಥವಾ ಒಂದು ಯಾವುದೋ ಒಂದು ಹಾವು ಹರಿದು ಹೊರ್ಟೋಯ್ತು ಕೆಲ್ಸಕ್ಕೆ ಹೋಗುವಾಗ, ನಾವು ಅದಕ್ಕೆ ಅನಿಷ್ಟ ಅಂತೀವಿ. ಯಾರೋ ಒಬ್ಬರು ಕೆಲ್ಸಕ್ಕೆ ಹೋದ್ರೆ ಒಂಟಿ ಬ್ರಾಹ್ಮಣ ಬಂದ್ಬಿಟ್ಟ, ಆ ಒಂಟಿ ಬ್ರಾಹ್ಮಣ ಬಂದ ಅಂತೇಳಿ ಕೆಲಸ ನಿಂತೋಗುತ್ತೆ ಅಂತೇಳಿ ಸ್ಟಾಪ್ ಮಾಡೋದು, ಪ್ರಯಾಣ ಸ್ಟಾಪ್ ಮಾಡೋದು. ಹೀಗೆ ನಮ್ಮಲ್ಲಿ ಹಲವಾರು ರೀತಿ ಈ ಅನಿಷ್ಟಗಳನ್ನು ನಾವು ಅಂದ್ಕೊಂಡು ನಾವು ಆಗೋ ಕೆಲಸಕ್ಕೂ ಕೂಡ ಸ್ಟಾಪ್ ಮಾಡ್ತಾಯಿದ್ದೀವಿ. ಅಕಸ್ಮಾತ್ ಕೆಲಸ ಆದರೂ ಕೂಡ ಅದೇನಾದ್ರು ಫೇಲ್ಯೂರ್ ಆಯಿತು ಅಂದರೆ ಈ ಅನಿಷ್ಟದಿಂದ ನಮಗೆ ಈ ಕೆಲಸ ಲಾಸ್ ಆಯಿತು, ಫೇಲ್ ಆಯಿತು, ವಿಘ್ನ ಬಂತು ಅಂಥೇಳಿ ಗೂಬೆ ಕೂರಿಸ್ಬಿಡ್ತೀವಿ. ಇದು ಇವತ್ತಿನ ದಿವಸ ನಡೀತಾ ಇರೋವಂಥದ್ದು. ಯಾರು ಈ ದೇವರು ಬಗ್ಗೆ, ಆಧ್ಯಾತ್ಮಿಕ ಬಗ್ಗೆ ನಂಬಿಕೆ ಇರೋರು ಮಾಡ್ತಿರೋ. ದೇವರೇ ಇಲ್ಲ ಅನ್ನೋರಿಗೆ ಯಾವ ಅಡ್ಡ ಬಂದು ಪರಲ್ಲ, ನಾವು ಕೆಲಸ ಮಾಡ್ಕೊಂಬರ್ತೀವಿ ಅಂತ ಹೋಗಿ ಹೊರಟು ಬಿಡ್ತಾರೆ. ಹಾಗಾದರೆ ಈ ಅನಿಷ್ಟದಿಂದ ನರಳ್ತಿರೋರು, ಅನಿಷ್ಟದಿಂದ ದರ್ಶನ, ಅನಿಷ್ಟ ಬಂದು ಕೊಟ್ಬಿಡ್ತು, ಅನಿಷ್ಟ ಬಂದು ಮುಟ್ಬಿಡ್ತು, ಇವೆಲ್ಲ ಬಂದು ಹೆಂಗಾಯಿತು, ನಮ್ಗೆ ಲಾಸ್ ಆಯ್ತಲ್ಲ ಅಂತೇಳಿ ಚಿಂತನೆ ಮಾಡೋದು. ಅದಕ್ಕೇನು ಪರಿಹಾರ ಇರ್ಬೋದು ಅನ್ನೋದನ್ನು ನಾನೊಂದು ಸಣ್ಣ ವಿರಾಮದ ಹತ್ರ ತಿಳಿಸ್ಕೊಡ್ತೀನಿ. ಬನ್ನಿ, ಒಂದು ಪುಟ್ಟ ವಿರಾಮ ತಗೊಳ್ಳೋಣ. ವಿರಾಮದ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾಕೆ ನಮ್ಗೆ ಅನಿಷ್ಟಗಳು ಎದುರಾಗತ್ತೆ, ಯಾಕೆ ನಮ್ಗೆ ಅನಿಷ್ಟಗಳು ನಾವು ಮಾಡೋ ಕೆಲಸಕ್ಕೆಲ್ಲ ತೊಂದರೆ ಬರುತ್ತೆ ಅನ್ನೋದಕ್ಕೆ ಕರ್ಮ ಸಿದ್ಧಾಂತ ಒಂದು ಕಡೆ ಹೇಳ್ತೆ. ಏನು, ನಾವು ಜಾತಿ ನಿಂದನೆ ಮಾಡಿದರೆ ನಮಗೆ ಅನಿಷ್ಟಗಳು ಬರ್ತದಂತೆ. ಯಾವನೊಬ್ಬ ಶೂದ್ರ ಬಂದ, ಅಡ್ಡ ಬಂದ, ಕೆಲಸ ನಿಂತೋಯ್ತೈತಿ. ನಾವು ಜಾತಿ ನಿಂದನೆ ಮಾಡಿದರೆ, ನೀವು ಯಾವ ಕೆಲಸದ ವಿಚಾರದಲ್ಲಿ ಜಾತಿ ನಿಂದನೆ ಮಾಡಿದ್ರೋ ಈ ಜನ್ಮದಲ್ಲಿ ನಾವು ಆ ಕೆಲಸ ಮಾಡೋಕ್ಕೆ ಹೋದಾಗ ಅದೇ ಜಾತಿ ಜನ ಬಂದು ನಮಗೆ ತೊಂದರೆ ಕೊಡ್ತಾರೆ. ಧರ್ಮ ನಿಂದನೆ ಮಾಡಿದರೆ ಅದು ಹಿಂದೂ ಧರ್ಮ ಸರಿ ಇಲ್ಲ, ಮುಸ್ಲಿಂ ಧರ್ಮ ಸರಿ ಇಲ್ಲ, ಕ್ರೈಸ್ತ ಧರ್ಮ ಸರಿ ಇಲ್ಲ, ಮುಸ್ಲಿಂ ಬೌದ್ಧ ಧರ್ಮ ಸರಿ ಇಲ್ಲ, ನಮ್ಮದೇ ಅದು, ಈ ಥರ ಮಾಡಿದ್ರೆ ಆ ಧರ್ಮದಲ್ಲಿ ಯಾವ ಧರ್ಮನ ಅವಹೇಳನ ಮಾಡಿದ್ಯೋ ಆ ಧರ್ಮದವರೇ ನಮ್ಗೆ ಅನಿಷ್ಟಗಳನ್ನು ಸೃಷ್ಟಿ ಮಾಡ್ತಾರೆ. ನಾವು ಯಾವ ಜಾತಿನ ಹೀಯಾಳಿಸಿದ್ವೋ ಆ ಜಾತಿ ಜನರೇ ನಮಗೆ ಅನಿಷ್ಟಗಳನ್ನು ಸೃಷ್ಟಿ ಮಾಡ್ತಾರೆ ಅಂತ ಕರ್ಮ ಹೇಳುತ್ತೆ. ಇದು ಕೆಟ್ಟದ್ದು ಅಂತೇಳಿ ನಾವು ಅಸಡ್ಡೆ ಮಾಡಿ ತಿರಸ್ಕರಿಸಿ ಅವಮಾನ ಮಾಡಿದರೆ ನಾವು ಮಾಡೋ ಕೆಲಸಕ್ಕೆ ಆ ಕೆಟ್ಟದ್ದೇ ಬಂದು ಅಡ್ಡ ತಡೆದು ಅನಿಷ್ಟವಾಗಿ ಸ್ಟಾಪ್ ಮಾಡಿಬಿಡುತ್ತೆ. ಅದಕ್ಕೆ ನಿಂದನೆ, ಅವಹೇಳನೆ, ಅಪಪ್ರಚಾರ ಮಹಾದೋಷ ಅಂತ ಭಗವಂತ ಹೇಳ್ದ.
ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಹೇಳ್ತಾರೆ, ನಿಂದನೆ ಮಾಡೋದು, ಟೀಕೆ ಮಾಡೋದು, ಅಪಪ್ರಚಾರ ಮಾಡೋದು, ದೋಷ ಹುಡುಕಿ ಅವಹೇಳನ ಮಾಡೋದು. ಅವನಲ್ಲಿಂಥ ದೋಷ ಇದೆ ಅಂತೇಳಿ ಹುಡುಕ್ಬಿಟ್ಟು ಅವಹೇಳನ ಮಾಡಿದ್ರೆ ಅದು ಆ ಸಂಬಂಧಪಟ್ಟಂಥ ಕೆಲಸ ನೆಕ್ಸ್ಟ್ ಬರ್ತಲ್ಲಿ ನೀವು ಮಾಡೋಕೆ ಹೊರಟಾಗ ಅದೇ ಅನಿಷ್ಟವಾಗಿ ನಿನ್ನ ಕಾಡುತ್ತೆ. ಆದ್ದರಿಂದ ಪ್ರಕೃತಿ ಸಕಲ ಚರಾಚರ ವಸ್ತುಗಳಲ್ಲೂ ಸಕಲ ಜೀವಿಗಳಲ್ಲೂ ನಾನಿದ್ದೀನಿ, ನಾನಿದ್ದೀನಿ ಭಗವಂತನ ರೂಪ. ಆದ್ದರಿಂದ ಯಾರನ್ನೂ ಹೀಯಾಳಿಸ್ಬೇಡಿ, ಯಾರನ್ನೂ ನಿಂದನೆ ಮಾಡಬೇಡಿ, ಯಾರನ್ನೂ ಅಪಪ್ರಚಾರ ಮಾಡಬೇಡಿ, ಯಾರಿಗೂ ಕೆಟ್ಟದ್ದು ಬಯಸಬೇಡಿ. ಹಾಗೇನಾರು ಆದರೆ ನೀವು ಯಾವ ಏಜಲ್ಲಿ ಮಾಡಿದ್ರೋ ಆ ಏಜ್ ನೆಕ್ಸ್ಟ್ ಬರ್ತಾ ಬರೋವರೆಗೂ ಅಂಥವರಿಂದಲೇ ನಿಮಗೆ ಕೆಟ್ಟಕನ್ನು ಬಯಸೋಂಗಾಗತ್ತೆ, ಅನಿಷ್ಟಗಳು ಪ್ರಾಪ್ತಿಯಾಗ್ತದೆ ಅಂತ ಭಗವಂತ ಹೇಳ್ತಾರೆ. ಇದು ನಿಜ, ಇದು 100% ನಿಜ. ಇದು ನನ್ನ ಜೀವನದಲ್ಲಿ ಭಾಳಷ್ಟು ಅನುಭವಿಸಿದ್ದೀನಿ. ಅದರಿಂದ ನಾವು ಯಾವುದು ಅನಿಷ್ಟ ಅಂತೀವೋ ಅದು ಶುಭ ಆಗಬೇಕು. ನಾವು ಅನಿಷ್ಟ ಅಂತ ಹೇಳೋಕ್ಕೆ ಜ್ಞಾನ ಗೊತ್ತು, ಅದನ್ನು ಯಾಕೆ ಶುಭ ಮಾಡ್ಕೋಬಾರ್ದು, ಅದನ್ನೇ ಯಾಕೆ ಅದೃಷ್ಟ ಕೊಡೋ ಥರ ಮಾಡ್ಕೋಬಾರ್ದು? ಆ ಮನಸ್ಸು ಯಾಕಿಲ್ಲ ನಮಗೆ? ಅವನು ಕೆಟ್ಟವನು, ಅವನು ಸರಿ ಇಲ್ಲ ಅಂತ ಹೇಳೋ ಮನಸ್ಸು ಬಂದಮೇಲೆ ಅವನನ್ನು ಯಾಕೆ ಒಳ್ಳೇದು ಮಾಡಬಾರ್ದು? ಅವನು ಯಾಕೆ ನನಗೆ ಒಳ್ಳೆ ಮನುಷ್ಯನ ನಾನು ಮಾಡ್ಕೋಬಾರ್ದು? ಆಪೋಸಿಟ್ಟಾಗಿ ಈಗ lakshmi srinivas ಸರಿ ಇಲ್ಲ ಅಂದರೆ lakshmi srinivas ಸರಿ ಮಾಡಿ. lakshmi srinivas ಕಚಡ, ಅವ್ನು ಕ್ರಾಕು, ಹುಚ್ಚ ಅವನಂತಂದರೆ ನಾಳೆ ನಾನು ಬಂದಾಗ ನಿಮ್ಮ ಮುಂದೆ ನಿಂತಾಗ ನನ್ನ ಬೈದಿ ತಪ್ಪಿಗೆ ನೀವು ಕಚಡ ಆಗ್ತಿಲ್ಲ, ಹುಚ್ಚ ಆಗ್ತಿಲ್ಲ. ಯಾಕೆಂದರೆ ನಿಂದನಾ ದೋಷ ವಾಪಸ್ ಕೊಡಲೇಬೇಕು. Give and take policy, law of vibration. ಅದರಿಂದ lakshmi srinivas ಸರಿ ಇಲ್ಲ, ಸರಿ ಮಾಡಿ, ಸರಿ ಮಾಡ್ಕೊಳ್ಳಿ. ಯಾಕಂದ್ರೆ ನನ್ನಿಂದ ನಿಮ್ಮ ಕೆಲಸ ಆಗಬೇಕು. ನನ್ನೇ ಸರಿ ಇಲ್ಲ ಅಂದರೆ ನಿಮ್ಮ ಕೆಲಸ ನನ್ನ ಕಡೆಯಿಂದ ಆಗಲ್ಲ. ಅದೇ ನನ್ನ ಫ್ರೆಂಡ್ ಮಾಡ್ಕೊಳ್ಳಿ, ಸರಿ ಮಾಡ್ಕೊಳ್ಳಿ ಅನ್ನೋ ಅರ್ಥದಲ್ಲಿ ಭಗವಂತ ಹೇಳ್ತಾರೆ. ಅದರಿಂದ ಸಕಲ ಚರಾಚರ ವಸ್ತುಗಳೂ ನಾನಿದ್ದಾಗ ನಿಮಗೆ ರೈಟ್ಸೇ ಇಲ್ಲ ಟೀಕೆ ಮಾಡೋಕ್ಕೆ, ಅವಮಾನ ಮಾಡೋಕ್ಕೆ, ಅಪಪ್ರಚಾರ ಮಾಡೋಕ್ಕೆ. ನೀವೇನೇ ಮಾಡಿದ್ರೂ ನನ್ನ ಹತ್ರ ಬರುತ್ತೆ, ವಾಪಸ್ ನಿಮಗೂ ಅದು ಕಳಿಸ್ತೀನಿ ಆ ಏಜ್ ಬಂದಾಗ, ಆ ಜನ್ಮ ಬಂದಾಗ, ಆ ಸಂದರ್ಭ ಬಂದಾಗ ಅಂತ ಹೇಳ್ತಾರೆ. ಇದನ್ನೇ ಭಗವಾನ್ ವಿಷ್ಣು ಗರುಡ ಪುರಾಣದಲ್ಲಿ ವಿಷ್ಣು ಗರುಡ ಉಪದೇಶ ಮಾಡುವಾಗ ಹೇಳ್ತಾರೆ. ಯಾವುದೇ ನೋಡಿ, ಯಾವುದೋ ಒಂದು ಗೂಬೆ ಅಡ್ಡ ಬಂತು, ಕಾಗೆ ಅಡ್ಡ ಬಂದ್ಬಿಡ್ತು, ಇವತ್ತು ಕಾರ್ಯ ಹೋಗುತ್ತಲ್ಲ. ಯಾಕೆಂದರೆ ಪಿತೃದೇವತೆಗಳ ನಿಂದನೆ ಮಾಡಿದರೆ ಕಾಗೆ ಅಡ್ಡ ಬಂತು, ಗೂಬೆ ಯಾವುದೋ ಒಂದು ಬಂತು ಮಧ್ಯದಲ್ಲಿ. ಹೀಗೆ ನಾವು ಯಾರನ್ನ ತೊಂದರೆ ಕೊಟ್ಟಿದ್ದೋ ಹೋದ ಜನ್ಮದಲ್ಲೋ ಇವಾಗಲೋ ಯಾರನ್ನು ಬೈದಿರ್ತೀವೋ ಅದನ್ನು ನಮಗೆ ಈ ರೀತಿ ಅಪಶಕುನಗಳ ರೂಪದಲ್ಲಿ ಬಂದು ನಮ್ಗೆ ಕಾಡತ್ತೆ ಅಂತ ಹೇಳುತ್ತೆ. ಯಾರೇ ಆಗಿರಲಿ, ಅವನೆಂಥವನೇ ಆಗಿರಲಿ, ಯಾವ ಏಜೇ ಆಗಿರಲಿ, ಸರಿಯಾದ ಮಾಹಿತಿ ಇಲ್ದೇ, ಸಾಕ್ಷಿ ಆಧಾರಗಳಿಲ್ದೇ, ಪ್ರೂಫ್ ಇಲ್ದೇ ಯಾರನ್ನೂ ನಿಂದಿಸಬಾರ್ದು.
ಯಾರಿಗೂ ತೊಂದರೆ ಕೊಡಬಾರ್ದು. ನೀವು ನಿಂದಿಸಿ ತೊಂದರೆ ಕೊಡಿ, ನಿಮಗೆ ಅದು ಅನಿಷ್ಟ ರೂಪದಲ್ಲಿ ವಾಪಸ್ ಆಗಿಬಿಡ್ತದೆ. ಆಗ ನೀವು ಮಾಡೋ ಕೆಲಸ ಸ್ಟಾಪ್ ಆಗುತ್ತೆ, ನೂರಾರು ವಿಘ್ನಗಳು ಬಂದುಬಿಡ್ತದೆ. ಮೊನ್ನೆ ಯಾರೋ ಒಬ್ಬರು ಹೇಳ್ತಾಯಿದ್ರು, ನೋಡಿ ನಾನು ಲವ್ ಮಾಡಿದೆ, 7 ವರ್ಷ ಪ್ರೀತಿಸಿದೆ, ಪ್ರೀತಿಸಿದ ಮೇಲೆ ಮದುವೆ ಮಾಡ್ಕೊಂಬಂತ ಡಿಸೈಡ್ ಮಾಡಿದೆ, ಕೊನೆಗೆ ನನಗೊಂದು ಅನಿಷ್ಟ ಪ್ರಾಪ್ತಿ ಆಯಿತು, ಒಂದು ದೊಡ್ಡ ದುರಂತ ನಡೀತು. ಯಾರು ನನ್ನನ್ನು ಮದುವೆ ಮಾಡ್ಕೋಬೇಕು ಅಂತಿದ್ನೋ ಅವ್ರ ಸೋದರ ಮಾವ ನನ್ನ ಮೇಲೆ ಇಲ್ಲಸಲ್ಲದ ಆರೋಪ ಹೊರಿಸಿ ನನ್ನ 3 ತಿಂಗಳು ಜೈಲಿಗೆ ಹಾಕಿಸ್ಬಿಟ್ಟ. ಜೈಲಿಗೆ ಹಾಕಿಸ್ಬಿಟ್ಟು ನಾನು ಜೈಲಿಗೆ ಹೋಗಿದ್ದವನು ಅಂತ ಹೇಳಿ ತೋರಿಸಿ, ಕೊನೆಗೆ ನಾನು ಜೈಲಿಂದ ಬಂದಮೇಲೆ ಕೂಡ ನಾನು ಅವಳನ್ನ ಮದುವೆ ಮಾಡ್ಕೊಳ್ಳೋಕೆ ರೆಡಿ ಇದ್ದೆ. ಆದರೆ ಆ ಹುಡುಗಿ ಅಷ್ಟರೊಳಗೆ ಬದಲಾವಣೆ ಆಗಿಬಿಟ್ಟಿದ್ಲು. ನನ್ನ ಜೈಲಿಗೆ ಹೋಗಿ ಬಂದು ನನ್ನ ಗಂಡ ಬೇಡ, ಅವಳು ನಿಜಾಂಶನೇ ಗೊತ್ತಿಲ್ಲ. ನೋಡಿ, ಅವರಿಬ್ಬರು ಮಧ್ಯೆ ಮದುವೆ ಮಾಡ್ಕೊಂಡಕ್ಕೆ ಬಂದಿದ್ದ ಅನಿಷ್ಟ ಯಾರು? ಆ ಹುಡುಗಿ ಸೋದರ ಮಾವ. ಆ ಸೋದರ ಮಾವ ಅನಿಷ್ಟ. ಯಾಕೆ ಇವನಿಗೆ ಕಂಪ್ಲೇಂಟ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹಾಕಿದ್ದ? ಹೋದ ಜನ್ಮ ಇವನೇನೋ ತೊಂದರೆ ಕೊಟ್ಟಿದ್ದ, ಅದಕ್ಕೆ ಈ ಜನ್ಮ ಮತ್ತೆ ಅವನು ಹುಟ್ಟು ಬಂದ, ಹುಡುಗಿ ಸೋದರ ಮಾವನಾಗಿ ಹುಟ್ಟು ಬಂದಿದ್ದಾನೆ. ಆ ಏಜ್ ಬಂತು, ಟೈಮ್ ಬಂತು, ಸಂದರ್ಭ ಬಂತು, ಪಟ್ಟಂತ ಕಂಪ್ಲೇಂಟ್ ಕೊಟ್ಟು ಅದೇನೇನೋ ಹಾಕಿ ಆಳುಮುಳು ಕೇಸ್ ಹಾಕಿ ದುಡ್ಡು ಕೊಟ್ಟು ಪೊಲೀಸ್ನವ್ರಿಗೆ ಹಾಕಿ ಕೋರ್ಟಲ್ಲಿ ಮಾಡಿ 3 ತಿಂಗಳು ಒಳಗೆ ಹಾಕಿದ್ರು ಅವನ್ನ. ಮದುವೆಗೆ ಹುಡುಗ ಹುಡುಗಿ ಒಪ್ಕೊಂಡಿದ್ದಾರೆ, ಅದು ಹುಡುಗಿ ಸೋದರ ಮಾಮ ಅನಿಷ್ಟನಾಗಿ ಬಂದ, ಕಂಟಕನಾಗಿ ಬಂದ. ಇನ್ನೇನು ತಾಲಿ ಕಟ್ಟಬೇಕು, ನಾಳೆ ಇದೆ. ಆಗಲೇ ಅವ್ರಿಗೆ ಹುಡುಗಿ ಬಗ್ಗೆ ಚಾಡಿ ಮಾತು ಕೇಳಿ ಮದುವೆನೇ ಬೇಡ ಬಿಟ್ಬಿಡಿ, ಈಗಲೇ ಇಷ್ಟು ಅಷ್ಟು ಹುಡುಗಿ, ನಾಳೆ ಮದುವೆ ಆದ್ಮೇಲೆ ಇನ್ನೆಷ್ಟು ತೊಂದರೆ ಆಗ್ತದೋ ಅಂತೇಳಿ ಬಿಟ್ಟೆ ಬಿಟ್ಟು. ಅವನ ಜೀವನದಲ್ಲಿ ಯಾರೊಬ್ಬ ಬಂದು ಹುಡುಗಿ ಫೋಟೋ ಎಲ್ಲ ತೋರಿಸಿ, ನೋಡಿ ಇವಳೆಲ್ಲ ಮದುವೆ ಮುಂಚೆ ಇವನ ಜೊತೆ ಓಡಾಡಿದ್ಲು, ಇವಳು ಲಿವಿಂಗ್ ಟುಗೆದರ್ ಅಂತ ಇವನ ಜೊತೆ 2 ವರ್ಷ ಇದ್ಲು, ಒಂದೇ ಆ ಮನೆ, ಎಲ್ಲ ವೀಡಿಯೋ ಫೋಟೋ ಎಲ್ಲ ತೋರಿಸಿ ಆ ಗಂಡಿಗೆ ಬ್ರೈನ್ ವಾಶ್ ಮಾಡಿ, ಆ ಗಂಡು ಈ ಮದುವೆನೇ ಬೇಡ ಅಂತ ರಾಜಾರೋಷ್ಟಾಗಿ ಹೇಳಿ ಆ ಫೋಟೋ ಎಲ್ಲ ತೋರಿಸ್ಬಿಟ್ಟು ಹೆಣ್ಣಿನ ಅಪ್ಪ ಅಮ್ಮ ಕೊಟ್ಟು ಅವನಿಗೆ ಮದುವೆ ಮಾಡಿ ನಾಳೆ ಇದೇ ಛತ್ರದಲ್ಲಿ ಇದೇ ಊಟದಲ್ಲಿ ಇದೇ ತಾಲಿ ಕಟ್ಸಿ ಅಂತೇಳಿ ಹೊಟ್ಟೋಗ್ಬಿಟ್ನಂತೆ. ನೋಡಿ, ಅನಿಷ್ಟ ಅವ್ನ ಫೋಟೋ ವೀಡಿಯೋ ನೋಡ್ದ, ಫೋಟೋ ವೀಡಿಯೋನೇ ಅವನಿಗೆ ಅನಿಷ್ಟ ಆಯಿತು. ಹೀಗೆ ನಮ್ಮ ಜೀವಿತ ಕಾಲದಲ್ಲಿ ನಮ್ಮವರೇ ಅನಿಷ್ಟರಾಗಿ ನಮ್ಗೆ ಕಾಣ್ತಾರೆ, ನಾವು ಮಾಡೋ ಕೆಲಸವೇ ಅನಿಷ್ಟವಾಗಿ ಕಾಣುತ್ತೆ, ನಾವು ಕೊಟ್ಟಿದ್ದೇ ನಮ್ಗೆ ಅನಿಷ್ಟ ಆಗುತ್ತೆ, ನಾವು ತೊಗೊಂಡಿದ್ದೇ ಅನಿಷ್ಟ ಆಗಿಬಿಡ್ತದೆ. ಅದರಿಂದ ಯಾವಾಗಲೂ ನಾವು ಕೊಟ್ಟಿದ್ದನ್ನು, ತೊಗೊಂಡಿದ್ದನ್ನ, ನೋಡಿದ್ದನ್ನು, ಕೇಳಿದ್ದನ್ನು ಭಾಳ ಗಂಭೀರವಾಗಿ ವಿತ್ ಪ್ರೂಫು, ವಿತ್ ಸಾಕ್ಷಿ ಸಮೇತ ನೋಡಿದ್ದೆ ಆದರೆ ಅನಿಷ್ಟ ದೋಷ ನಿವಾರಣೆ ಆಗುತ್ತೆ. ಅದರಿಂದ ಪ್ರಯಾಣ ಮಾಡುವಾಗ, ಓದುವಾಗ, ವ್ಯಾಪಾರ ಮಾಡುವಾಗ, ಯಾವುದೇ ಕೆಲಸ ಮಾಡುವಾಗಲೂ ನಿಮಗೆ ಅನಿಷ್ಟಗಳು ಎದುರಾಗಬಾರ್ದು. ಅನಿಷ್ಟ ಅನ್ನೋ ಜನಗಳು ಬಂದು ನಿಮಗೆ ಚಾಡಿ ಹೇಳಿ ನಿಮ್ಮ ಕೆಲಸ ನಿಲ್ಲಿಸಬಾರ್ದು.
ಅನ್ನೋದಾಗಿದ್ದರೆ, ಹಿಂದಿನ ಕಾಲದಲ್ಲಿ ಪ್ರಾರಂಭ ಮಾಡುವ ಕೆಲಸಗಳಿಗೆ ಯಾವುದೇ ಒಂದು ವ್ಯಾಪಾರ, ವ್ಯವಹಾರ, ಉದ್ಯೋಗ ಯಾವುದೇ ಆಗಿರಲಿ, ನಮಗೆ ಅನಿಷ್ಟ ಬಂದು ನಮ್ಗೆ ತೊಂದರೆ ಕೊಡಬಾರ್ದು, ಅನಿಷ್ಟಗಳು ಎದುರಾಗಿ ಬಂದು ನಮ್ಮನ್ನು ತಡೆಬಾರ್ದು, ಅನಿಷ್ಟಗಳು ಎದುರಾಗಿ ಬಂದು ನಮಗೆ ನಷ್ಟ ಮಾಡಬಾರ್ದು ಅನ್ನೋ ಚಿಂತೆಯನ್ನು ಮಾಡಿ ಈ ತಂತ್ರವಿದ್ಯೆಯಲ್ಲಿ ಕೆಲವೊಂದು ವಿಶೇಷವಾದಂಥ tantra ಮಂತ್ರಗಳನ್ನು ಬರೆದಿಟ್ರು. ಇದನ್ನೆಲ್ಲ ರಾಜ ರಣರಂಗಕ್ಕೆ ಹೋಗ್ಬೇಕಾದಾಗ, ಯುದ್ಧ ಭೂಮಿಗೆ ಹೋಗ್ಬೇಕಾದ್ರೆ ಸುಮಂಗ್ಲಿಯರು ವಾದ್ಯಗಳನ್ನು ಮತ್ತು ವಿಶೇಷ ಶುಭ ಶಕುನಗಳನ್ನ ಮಾಡಿಸ್ಕೊಂಡು ಹೋಗ್ತಿದ್ದಂತೆ. ಆವಾಗ ಕುಷ್ಠರೋಗಿ, ವಿಧವಾ ಸ್ತ್ರೀ, ಗಂಡ ಬಿಟ್ಟೋಳು, ಮತ್ತು ಪುರುಷನ ಜೊತೆ ವಾಸ ಮಾಡುವಂಥ ಸ್ತ್ರೀ ಅಂತ ಗಂಡಸು, ಈ ಥರ ಎಲ್ಲ ಬಂದಾಗ ಯುದ್ಧನೇ ಪೋಸ್ಟ್ಪೋನ್ ಮಾಡಿಬಿಡ್ತಿದ್ದಂತೆ ರಾಜ, ಡೇಟ್ ಚೇಂಜ್ ಮಾಡಿಬಿಡ್ತಿದ್ದಂತೆ. ಅನಿಷ್ಟಗಳು ಎದುರಾದರೆ ನಂಗೆ ತೊಂದರೆ ಆಗತ್ತೆ ಅಂತೇಳಿ. ಅದರಿಂದ ಅನಿಷ್ಟಗಳನ್ನು ಮನುಷ್ಯ ರೂಪದಲ್ಲಿ, ಪ್ರಾಣಿ ರೂಪದಲ್ಲಿ, ಪಶು ಪಕ್ಷಿ ರೂಪದಲ್ಲಿ, ವಸ್ತುಗಳ ರೂಪದಲ್ಲಿ, ಶಕುನಗಳ ರೂಪದಲ್ಲಿ ನಾವು ನೋಡ್ತೀವಿ. ಅದನ್ನು ಅನಿಷ್ಟನ ಶುಭ ಮಾಡ್ಕೋಬೇಕು ಅಂತಂದರೆ ಏನು mantra, ಏನು tantra ಮಾಡಬೇಕು ಅನ್ನೋದನ್ನು ನಾನೊಂದು ಸಣ್ಣ ವಿರಾಮದಂತ ತಿಳಿಸ್ಕೊಡ್ತೀನಿ. ಬನ್ನಿ, ಒಂದು ಪುಟ್ಟ ವಿರಾಮ ತಗೊಳ್ಳೋಣ. ವಿರಾಮದ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಅನಿಷ್ಟ ನಿವಾರಣೆ ದೋಷಕ್ಕೆ ಹಿಂದೆ ಕೆಲವು ಋಷಿಮುನಿಗಳು ಇದ್ರ ಬಗ್ಗೆ ರಿಸರ್ಚ್ ಮಾಡಿ, ಸಂಶೋಧನೆ ಮಾಡಿ, ಅನಿಷ್ಟನ ಶುಭ ಆಗೋದು ಹೇಗೆ ಅನ್ನೋದ್ರ ಬಗ್ಗೆ ಸಂಶೋಧನೆ ಮಾಡಿ ಕೆಲವು ಮಂತ್ರತಂತ್ರಗಳನ್ನು ಬರೆದಿಟ್ರು. ಏನು ಮಾಡಬೇಕಪ್ಪ ಅಂತಂದರೆ, tantra ಏನಪ್ಪ ಅಂತಂದರೆ, ಈ ಕರಿ ಎಳ್ಳು ಬೆಲ್ಲ ತಗೋಬೇಕು. ಒಂದೆರಡು ಚಮಚ ಕರಿ ಎಳ್ಳು ಅಥವಾ ಒಂದು 100 ಗ್ರಾಮ್ ಅಥವಾ 200 ಗ್ರಾಮ್ ಕರಿ ಎಳ್ಳು, ಬೆಲ್ಲ ಇದನ್ನು ತಗೋಬೇಕು. ಬೆಲ್ಲ ಒಂದು ಅಚ್ಚು, ಇಲ್ಲ ಒಂದು 100 ಗ್ರಾಮ್ 200 ಗ್ರಾಮ್ ಬೆಲ್ಲ. ಕರಿ ಎಳ್ಳು ಶನಿ, ಬೆಲ್ಲ ಮೃತ್ಯುಂಜಯ, ಶುಭ ಶಕುನ ಕೊಡುವಂಥದ್ದು. ಅದರಿಂದ ಕರಿ ಎಳ್ಳು ಒಂದು 1/4 kg ಅಥವಾ 100 ಗ್ರಾಮ್ 200 ಗ್ರಾಮು, ಒಂದು ಬೆಲ್ಲ 100-200 ಗ್ರಾಮ್ ಬೆಲ್ಲ ಕೈಲಿಟ್ಕೊಂಡು, ಇದು ತಂತ್ರಕ್ಕೆ ಬೇಕಾಗಿರೋದು. ಬೆಲ್ಲ ಮತ್ತು ಕರಿ ಎಳ್ಳು ತಂತ್ರಕ್ಕೆ ಬೇಕಾಗಿರೋದು. mantra ಏನು? 2 ಕಿಲೋ ಬೆಲ್ಲ ಮತ್ತು ಕರಿ ಎಳ್ಳನ್ನ ಒಂದು ತಟ್ಟೆಲೋ ಒಂದು ಪಾತ್ರಲೋ ಇಟ್ಕೊಂಡು ನಾನು ಹೇಳೋ mantra ದ ಕಣ್ಮುಚ್ಕೊಂಡು ಹೇಳಬೇಕು. ಓಂ ನಮೋ ಮಹಾಶಾವರಿ ಶಕ್ತಿ ಮಮ ಅನಿಷ್ಟ ನಿವಾರಯ ನಿವಾರಯ ಮಮ ಕಾರ್ಯ ಸಿದ್ಧಿಂ ಕುರು ಕುರು ಸ್ವಾಹ. ಓಂ ನಮೋ ಮಹಾಶಾವರಿ ಶಕ್ತಿ ಮಮ ಅನಿಷ್ಟ ನಿವಾರಯ ನಿವಾರಯ ಮಮ ಕಾರ್ಯಸಿದ್ಧಿಂ ಕುರು ಕುರು ಸ್ವಾಹ. ಓಂ ನಮೋ ಮಹಾಶಾವರಿ ಶಕ್ತಿ ಮಮ ಅನಿಷ್ಟ ನಿವಾರಯ ನಿವಾರಯ ಮಮ ಕಾರ್ಯಸಿದ್ಧಿಂ ಕುರು ಕುರು ಸ್ವಾಹ. ಅಶುಭವನ್ನ ಶುಭ ಮಾಡುವಂಥ ಒಂದು ಎನರ್ಜಿ ಯೂನಿವರ್ಸಲ್ಲಿ ಇದೆಯಂತೆ. ಅದಕ್ಕೆ ಮಹಾಶಾವರಿ ಶಕ್ತಿ, ಶಾವರಿ ಶಕ್ತಿ ಅಂತೇಳಿ. ಎಷ್ಟೇ ಕೆಟ್ಟ apashakuna ಗಳು, ಎಷ್ಟೇ ಕೆಟ್ಟ ವಾರ್ತೆಗಳು, ಕೆಟ್ಟ ದೃಶ್ಯಗಳು ನಾವು ಮಾಡೋ ಕೆಲಸಕ್ಕೆ ಅಡ್ಡಿ ಬಂದರೆ, ಹೋಗುವಾಗ ಅಥವಾ ಮಾಡುವಾಗ ತಗೊಳ್ಳುವಾಗ, ಶಾವರಿ ಶಕ್ತಿ ಅಂತ ಒಂದು ಶಕ್ತಿ, ಯೂನಿವರ್ಸಲ್ ಎನರ್ಜಿ, ಅದು ವೈಬ್ರೇಟ್ ಆಗ್ತಿರ್ತಾರೆ. ಅದನ್ನು ನಾವು ಸಕ್ ಮಾಡ್ಕೋಬೇಕು, ಅದನ್ನು ನಾವು ಹೇಳ್ಕೋಬೇಕು. ಓಂ ನಮೋ ಮಹಾಶಾವರಿ ಶಕ್ತಿ ಮಮ ಅನಿಷ್ಟ ನಿವಾರೆ ನಿವಾರೆ, ನಾವು ಮಾಡೋ ಕೆಲಸ, ನಾವು ತಗೊಳ್ತಾ ಇರೋದು, ನಾವು ಕೊಡ್ತಾ ಇರೋದ್ರಲ್ಲಿ ಏನಾದರೂ ಅನಿಷ್ಟಗಳು, ದೋಷಗಳು, ವಿಘ್ನಗಳಿದ್ದರೆ ನಿವಾರೆಯ ನಿವಾರೆಯ ಮಮ ಕಾರ್ಯ, ನಾನು ಮಾಡೋ ಕಾರ್ಯ ಸಿದ್ಧಿಂ ಕುರು ಕುರು ಸ್ವಾಹ. ಒಳ್ಳೆ ಸಿದ್ಧಿ ಕೊಡು, ಒಳ್ಳೆ ರಿಸಲ್ಟ್ ಕೊಡು, ಒಳ್ಳೆ ಫಲ ಕೊಡು, ಯಶಸ್ವಿ ಕೊಡು, ಏಳಿಗೆ ಮಾಡು ಅಂಥೇಳಿ ಈ ಮಂತ್ರದ ಅರ್ಥ. ಓಂ ನಮೋ ಮಹಾಶಾವರಿ ಶಕ್ತಿ. ಶಾವರಿ ಶಕ್ತಿ ಅಂದರೆ ಅನಿಷ್ಟಗಳನ್ನು, ಕೆಟ್ಟ ನೆಗೆಟಿವ್ ಎನರ್ಜಿನ ಪಾಸಿಟಿವ್ ಕನ್ವರ್ಟ್ ಮಾಡುವಂಥ ಎನರ್ಜಿ ಶಾವರಿ ಅಂತೇಳಿ. ಆ ಶಾವರಿ ಎನರ್ಜಿ, ಓಂ ನಮೋ ಮಹಾಶಾವರಿ ಶಕ್ತಿ ಮಮ ಅನಿಷ್ಟ ನಿವಾರಯ ನಿವಾರಯ ಮಮ ಕಾರ್ಯ ಸಿದ್ಧಿಂ ಕುರು ಕುರು ಸ್ವಾಹ ಅಂಥೇಳಿ ಒಂದು ಅರ್ಧ ಗಂಟೆ ಬೆಲ್ಲ ಕರಿ ಎಳ್ಳನ್ನು ಎರಡು ಇಟ್ಕೊಂಡು ಹೇಳಿಬಿಟ್ಟು ಅದನ್ನು ತೊಗೊಂಡೋಗಿ ಮಾರುತಿ ದೇವಸ್ಥಾನದಲ್ಲಿ ಇಡಬೇಕಂತೆ. ಮಾರುತಿ ದೇವಸ್ಥಾನಕ್ಕೆ ಅರ್ಪಣೆ ಮಾಡಬೇಕು. ಮಾರುತಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ತೊಗೊಂಡೋಗಿ ಇಟ್ಬಿಟ್ಟು ಬರಬೇಕು. ಆಗ ಇದುವರೆಗೂ ನೀವು ಅನುಭವಿಸಿದಂಥ ಅನಿಷ್ಟದ ದೋಷ, ಅನಿಷ್ಟದಿಂದ ಬಾಧೆ, ಅನಿಷ್ಟದಿಂದ ಸಾಲ ಬಾಧೆ ಆಯಿತು, ಅನಿಷ್ಟದಿಂದ ರೋಗ ಬಾಧೆ ಶುರುವಾಯಿತು, ಅನಿಷ್ಟದಿಂದ ಎಲ್ಲ ನಷ್ಟ ಆಯಿತು, ಅನಿಷ್ಟ ಯಾವುದು ಕೆಟ್ಟದ್ದೋ ಯಾವ ಶಕನದಿಂದನೋ ನಮಗೆ ತೊಂದರೆ ಆಯಿತು, ಅದೆಲ್ಲ ಕೂಡ ರೀಗೇನ್ ಆಗುತ್ತಂತೆ. ನಿಂತೋಗಿರೋ ಕೆಲಸ ಕೂಡ ಪಟ್ಟಂತ ಸ್ಟಾರ್ಟ್ ಆಗಿಬಿಡ್ತದೆ. ಅದಕ್ಕೆ ಅನಿಷ್ಟ ನಿವಾರಣ ಮಹಾಶಾವರಿ ದೇವಿ, ಶಾವರಿ ಅನ್ನೋ ಒಂದು ದೇವಿ, ಆ ದೇವಿ ಇದನ್ನೆಲ್ಲ ಶ್ಯಾಮಲಾ ತಂತ್ರಸಾರ ಅಂತ ಒಂದಿದೆ. ಶ್ಯಾಮಲಾದೇವಿ ತಂತ್ರಸಾರದಲ್ಲಿ, ರುದ್ರಯಾಮಳ ತಂತ್ರಸಾರದಲ್ಲಿ, ಬ್ರಹ್ಮಯಾಮಳ ತಂತ್ರಸಾರದಲ್ಲಿ ಈ ದೇವಿ ಬಗ್ಗೆ ಉಲ್ಲೇಖನ ಮಾಡ್ತಾರೆ. ಅದರಿಂದ ಜಗತ್ತಿನಲ್ಲಿ ಸಕಲವೂ ಒಳ್ಳೆಯದೇ, ನಮ್ಮ ಕರ್ಮಕ್ಕೆ ಅನುಗುಣವಾಗಿ ಅದು ಫಲಪ್ರಾಪ್ತಿಯಾಗ್ತದೆ. ಅದಕ್ಕೆ ಜೀವಿತ ಕಾಲದಲ್ಲಿ ನಾವು ಯಾರೂ ಅನಿಷ್ಟ ಮಾಡ್ಕೋಬಾರ್ದು, ನಿಷ್ಠುರ ಮಾಡ್ಕೋಬಾರ್ದು, ಶತ್ರು ಮಾಡ್ಕೋಬಾರ್ದು. ಆ ಶತ್ರು ನಾವು ಯಾರು ನಿಷ್ಠುರ ಮಾಡ್ಕೊಡ್ತೀರೋ ಅವರೇ ನಮ್ಗೆ ಅನಿಷ್ಟವನ್ನು ತಂದಿಡ್ತಾರೆ. ಅದೇ ಈ ಒಂದು ತಂತ್ರಸಾರದಲ್ಲಿ ಹೇಳ್ತಾರೆ. ಯಾವಾಗಲೂ ನಾವು ನಗ್ನಗ್ತಾ ನೀವು ನಗಿ ಇನ್ನೊಬ್ಬರು ನಗಿಸಿ, ಆಗ ನಿಮಗೆ ಅನಿಷ್ಟಗಳೇ ಬರೋದಿಲ್ಲ, ಅಪಶಕನಗಳೇ ಆಗೋದಿಲ್ಲ. ನೀವು ಸೀರಿಯಸ್ ಆಗಿದ್ದು ಅವನು ಸೀರಿಯಸ್ ಮಾಡಿಬಿಟ್ರೆ ಭಯ ಭೀತಿಯಿಂದ ನಮ್ಗೆ ಯಾವುದೋ ಒಂದು ಕನೆಕ್ಟ್ ಆಗಿ ಭಯ, ಭೀತಿ, ದುಗುಡ, ಜಿಗುಪ್ಸೆ, ಖಿನ್ನತೆಯೇ ನಮಗೆ ಅಡೆತಡೆ ಆಗಿಬಿಡ್ತದೆ. ಅದರಿಂದ ನಮ್ಮ ಮನಸ್ಸಲ್ಲೂ ನೆಗೆಟಿವ್ ಎನರ್ಜಿನೇ ಅನಿಷ್ಟ, ನಮ್ಮ ದುರಹಂಕಾರವೇ ಅನಿಷ್ಟ, ನಮ್ಮ ಅಹಂಕಾರವೇ ಅನಿಷ್ಟ, ನಮ್ಮ ಅಸೂಯೆ ಅನಿಷ್ಟ, ನಮ್ಮ ಮೋಸ, ವಂಚನೆ, ಕ್ರಿಮಿನಲ್ ಮೆಂಟ್ಯಾಲಿಟಿ ಇವೆಲ್ಲವೂ ನಮ್ಮನ್ನೇ ಅನಿಷ್ಟ. ನನ್ನ ಮೋಸ, ನನ್ನ ಕೋಪ ನನ್ನನ್ನೇ ತಿನ್ನುತ್ತೆ, ನನ್ನ ಅಹಂಕಾರ ನನ್ನನ್ನೇ ತೊಂದರೆ ಕೊಡುತ್ತೆ, ನನ್ನ ಅಸೂಯೆ ನನ್ನನ್ನೇ ಸುಟ್ಟು ಭಸ್ಮ ಮಾಡಿಬಿಡುತ್ತೆ. ಅದರಿಂದ ಇದನ್ನೆಲ್ಲ ಫಸ್ಟು ನಮ್ಮಲ್ಲೂ ಅನಿಷ್ಟಗಳನ್ನು ಡಿಸ್ಚಾರ್ಜ್ ಮಾಡಿಕೊಂಡ್ರೆ ಜಗತ್ತೇ ನಮಗೆ ಫ್ರೆಂಡ್ ಆಗುತ್ತೆ, ಜಗತ್ತಿನಲ್ಲಿ ಎಲ್ಲವೂ ನಮ್ಗೆ ಸಿಗುತ್ತೆ. ಓದಲಿಲ್ಲ ಅಂದರೂ ಮರ್ಯಾದೆ, ಹಣ ಇಲ್ಲ ಅಂದರೂ ಮರ್ಯಾದೆ, ಜ್ಞಾನ ಇಲ್ಲ ಅಂದ್ರೂ ಮರ್ಯಾದೆ, ಆ ಲೆವೆಲ್ ತೊಗೊಂಡೋಗುತ್ತೆ ಈ ಶಾವರಿ ಶಕ್ತಿ ಅಂಥೇಳಿ ಆ ಶ್ಲೋಕದ ಫಲಶ್ರುತಿಲಿ ಹೇಳ್ತಾರೆ ಇದೆಲ್ಲ. ಆದ್ದರಿಂದ ಶ್ಯಾಮಲಾದೇವಿ ತಂತ್ರಸಾರದಲ್ಲಿ ಈ ಶಾವರಿ ಶಕ್ತಿ ಅನ್ನೋದನ್ನು ಶ್ಯಾಮಲಾದೇವಿ ಒಳಗಿರೋ ಒಂದು ವಿಶೇಷವಾದಂಥ ಶಕ್ತಿ. ಅದಕ್ಕೆ ನಾವು ಶ್ಯಾಮಲಾದೇವಿಯನ್ನು ಮನೆಯಲ್ಲಿ ಶಾಂತಿ, ಸಲಹೆ, ಸಹನೆ ಮತ್ತು ಸಂತೋಷಕ್ಕೆ ಶ್ಯಾಮಲಾದೇವಿನ ಪೂಜೆ ಮಾಡ್ತೀವಿ ನಾವು. ಭಾಳ ವಿಶೇಷವಾದಂಥ ದೇವಿ. ಈ ಒಂದು ಶಾವರಿ ಅನ್ನೋ ಒಂದು ಶಕ್ತಿಯನ್ನು ನಾವು ಮೈಗೂಡಿಸ್ಕೋಬೇಕು, ಸಿದ್ಧಿ ಮಾಡ್ಕೋಬೇಕು. ಅದರದ ಫಲನ ಪಡಿಬೇಕು ಅಂತಂದರೆ ನಾವು ಮನೆ ಬಿಡುವಕ್ಕೆ ಮುಂಚೆ ಅಥವಾ ಕೆಲಸ ಪ್ರಾರಂಭ ಮುಂಚೆ ಓಂ ನಮೋ ಮಹಾಶಾವರಿ ಶಕ್ತಿ ಮಮ ಅನಿಷ್ಟ ನಿವಾರಯ ನಿವಾರಯ. ನನ್ನ ಮನಸ್ಸಲ್ಲಿ ಕೆಟ್ಟದಿಂದಲೂ ಕೆಲಸ ನಿಂತೋಗ್ಬೋದು, ನನ್ನ ಅಹಂಕಾರ ದುರಹಂಕಾರ ಅಸೂಯೆ ಮೋಸದಿಂದ ನನ್ನ ಕೆಲಸ ಹಾಳು ಮಾಡ್ಕೋಬೋದು. ಅಥವಾ ಪ್ರಪಂಚ ಪ್ರಕೃತಿಯಲ್ಲಿ ಯಾವ್ದಾದ್ರು ಪಶು ಪಕ್ಷಿಗಳು ಕ್ರಿಮಿಕೀಟಗಳಿಂದ, ಮನುಷ್ಯರಿಂದ, ದುಷ್ಟರಿಂದ, ಅಪಶಕನಗಳಿಂದ ನನ್ನ ಕೆಲಸ ಸಾಧಿಸೋಕ್ಕಾಗದೇ ಇರ್ಬೋದು. ಅದಕ್ಕೆ ಓಂ ನಮೋ ಮಹಾಶಾವರಿ ಶಕ್ತಿ ಮಮ ಅನಿಷ್ಟ ನಿವಾರಯ ನಿವಾರಯ ಮಮ ಕಾರ್ಯ ಸಿದ್ಧಿಂ ಕುರು ಕುರು ಸ್ವಾಹ. ಇದು ಮಹಾಶಾವರಿ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳುವಂಥ ವಿಶೇಷವಾದಂಥ ಇದು. ಅದರಿಂದ ಹಿಂದಿನ ಕಾಲದಲ್ಲಿ ಗುರುಕುಲದಲ್ಲಿ, ಆಶ್ರಮಗಳಲ್ಲಿ ಇದು ಮಕ್ಕಳಿಗೆ LKGಲಿ ಹೇಳ್ಕೊಡ್ತಾ ಇದ್ರು ಇವೆಲ್ಲ. ಯಾಕೆ ಹೇಳ್ತೀನಿ ಅಂದರೆ, ನಿಮ್ಗೆ ಯಾವುದೇ ರೀತಿ ಅನಿಷ್ಟದಿಂದ ಅಥವಾ ಕೆಟ್ಟ ಇದರಿಂದ ನಿಮಗೆ ಓದೋಕ್ಕೆ, ಬರೆಯೋದಕ್ಕೆ, ನೆನ್ಪಿಟ್ಕೊಳ್ಳೋಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ ಮನಸ್ಸಿನಿರೋ ಅನಿಷ್ಟ, ಪ್ರಕೃತಿಯಿಂದ ಬರೋ ಅನಿಷ್ಟ, ಅವ್ರಿವ್ರ ಚಾಡಿ ಮಾತು ಕೂಡ ಒಂದು ಅನಿಷ್ಟನೇ. ಅವ್ರಿವ್ರ ಚಾಡಿ ಮಾತು ಕೇಳ್ಕೊಂಡು ನಾವು ಬದುಕ್ಬಿಡ್ತೀವಿ, ಅದೊಂದು ಅನಿಷ್ಟ ನಾವೇ ಮನೆಗೆ ಮೈ ಮೇಲೆ ಎಳ್ಕೊಂಡಂಗಾಯಿತು. ಇದರಿಂದ ಮುಕ್ತರಾಗಬೇಕು ಅಂದರೆ ನಿಮಗೆ ಈ ಮಹಾಶಾವರಿ ಶಕ್ತಿ ಅನುಗ್ರಹ ಆಗಬೇಕು ಅಂತೇಳಿ ಹಿಂದಿನ ಕಾಲದಲ್ಲಿ ಗುರುಕುಲಗಳಲ್ಲಿ ಮಕ್ಕಳಿಗೆ ಇದೊಂದು ಎಜುಕೇಷನ್ ಇದೊಂದು ಇಟ್ಬಿಟ್ಟಿದ್ರು ಸಬ್ಜೆಕ್ಟ್. ವೀಕ್ಷಕರೇ, ಅನಿಷ್ಟ ಅಂದ್ರೇನು, ಅನಿಷ್ಟ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ನೋಡಿ ಪ್ರಾಕ್ಟೀಸ್ ಮಾಡಿ ನೀವೆಲ್ಲರೂ ಅದೃಷ್ಟವಂತರಾಗಿರಿ ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆಗಳು ಯಾವುದು ನೋಡೋಕ್ಕಾಗಿಲ್ಲೋ ನಮ್ಮ Shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆ SSBK ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ನೋಡಿದಂಥ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡಲ್ಲಿ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರು www.lakshmisrinivas.in ಅಂತ ಲಾಗಿನ್ ಆಗಿ ನೀವೇ ಯಾವ ಡೇಟ್ ಯಾವ ಟೈಮ್ಗೆ ಅಪಾಯಿಂಟ್ಮೆಂಟ್ಸ್ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.